ಕಾಂಗ್ರೆಸ್ ಪಕ್ಷದ ಗುರುತಾದಂತ ಪಕ್ಷ ಮಾಡಕ್ ಬರುವ ಮುಖಾಂತರ ಒಂದು ಸೇವೆಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇವೆ. ಕೈ ಮುಗಿದು ವಿನಂತಿ ಮಾಡ್ತೇವೆ. ಇಲ್ಲ, ತಿರುಗಿಸ್ತಾರೆ, ತಿರುಗಿಸ್ತಾರೆ. ಅಲ್ಲಿ ಹೋಗ್ಬಿಟ್ಟು ತಿರುಗಿಸ್ತಾರೆ.
ಮಂಡ್ಯ
ಸರ್, ಈಗ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಪ್ರಚಾರ ಮಾಡ್ತಾ ಇದ್ದೀರಿ. ಸೊ ಇದ್ರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ತಿಳಿಸಿ.
ಮಂಡ್ಯ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಅಭ್ಯರ್ಥಿಯಾದ ವೆಂಕಟರಮಣಗೌಡ ಸ್ಟಾರ್ ಚಂದ್ರು ನಮ್ಮೂರಿಗೆ ಇವತ್ತು ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಭಾರಿ ಅಂತರದಿಂದ ಮಂಡ್ಯ ಜಿಲ್ಲೆಯಿಂದ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಕೊಡ್ತೀವಿ.
ಹೇಗಿದೆ ಸರ್ ವಾತಾವರಣ ಕಾಂಗ್ರೆಸ್ ಜೆಡಿಎಸ್?
ಕಾಂಗ್ರೆಸ್ ಚೆನ್ನಾಗಿದೆ ಸರ್. ಎಲ್ಲ 5 ಗ್ಯಾರಂಟಿ ಕೊಟ್ಟಿರೋದ್ರಿಂದ 100ಕ್ಕೆ 100 ಭಾಗ ಕಾಂಗ್ರೆಸ್ ಗೆದ್ದೇ ಗೆಲ್ತದೆ, ಅದರಲ್ಲೇನು ಅನುಮಾನ ಇಲ್ಲ ಸರ್.
ಇಲ್ಲಿ ಕಡೆ ನೋಡ್ಕೊಂಡು.
ಎಷ್ಟು ಲೀಡ್ ಕೊಡ್ತೀರಿ ಸರ್ ನಿಮ್ಮ ಇಂಡುವಾಳಲ್ಲಿ?
ಲೀಡು ಅಂತ ಹೇಳೋಕ್ಕಾಗಲ್ಲ ಸರ್, ಒಟ್ಟಿನಲ್ಲಿ ಗೆಲ್ತೀವಿ ಸರ್ ನಾವು. ಗೆಲ್ಲೋದಂತೂ ನಿಶ್ಚಿತ. ತುಂಬ ಚೆನ್ನಾಗಿದೆ ಕಾಂಗ್ರೆಸ್ಗೆ. ಸಿದ್ದರಾಮಯ್ಯನವರು ಮಾಡಿರುವ ಗ್ಯಾರಂಟಿ ಇದರಿಂದ ಹೆಂಗಸ್ರುಗಳಿಗೆ ಆಗ್ಬೋದು, ಇನ್ನೊಬ್ರಿಗೆ ಆಗ್ಬೋದು, ತುಂಬ ಅನುಕೂಲ ಆಗಿದೆ ಮಂಡ್ಯ ಜಿಲ್ಲೆ ಜನತೆಗೆ.
ಯಾಕೆಂದ್ರೆ ಕೆಲವರು ನಿಮ್ಮ ಅಭ್ಯರ್ಥಿಗಳು ನೋಡೇ ಇಲ್ಲ ಅಂತಾರೆ,
ನೋಡಿದವರು ಆದರೂ ಜನಗಳು ಗ್ಯಾರಂಟಿ ದುಡ್ಡು ತಗೋತಾರ ಗೊತ್ತಿಲ್ವ ಸರ್ ಜನಗಳಿಗೆ?
ಪಕ್ಷ ನೋಡಕ್.
ಪ್ರತಿ ತಿಂಗಳು ಎಲ್ಲ ಅವ್ರ ಅಕೌಂಟ್ಗೆ ಹೋಯ್ತದೆ, ಅದು ಗೊತ್ತಿಲ್ವ? ಎಲ್ಲ ಗೊತ್ತು, ಎಲ್ಲ ಜನಕ್ಕೂ ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತ ಎಲ್ಲ ಗೊತ್ತಿದೆ. ಹಂಗಾಗಿ ನಮ್ಮ ಅಭ್ಯರ್ಥಿ ತುಂಬ ಖಂಡಿತ ಗೆದ್ದೇ ಗೆಲ್ತಾರೆ.
ನಿಖಿಲ್ ಕುಮಾರಸ್ವಾಮಿ ಅವರು ಲಾಸ್ಟ್ ಕೊನೆ ಸಲ ಸೋತಿದ್ದಾರೆ. ಈ ಸಲ ಕುಮಾರಸ್ವಾಮಿ ಅನುಕಂಪದ ಅಲೆಗಳು ಇದ್ದು ಅವ್ರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಸರ್?
ಆ ರೀತಿ ಅವ್ರನ್ನ ಯಾಕೆ ಅವ್ರು ಹೇಳ್ತಾರೆ
ಅನುಕಂಪ ಮಾಜಿ ಮುಖ್ಯಮಂತ್ರಿ ಒಬ್ಬರು ಬಂದು ಕೊನೆಯ ಚುನಾವಣೆ ಅವ್ರಿಗೆ
ಸರ್? ಅವರು ನಾವೇ ಗೆಲ್ತೀವಿ ಅಂತಾರೆ, ನಾವು ನಾವೇ ಗೆಲ್ತೀವಿ ಅಂತ.
ಅನುಕಂಪದ ಅಲೆ ಇದೆ ಅಂತ ನಿಜನಾ?
ಯಾವ ಅನುಕಂಪದ ಅಲೆ ಇಲ್ಲ. ಇಲ್ಲಿ ಸಿದ್ದರಾಮಯ್ಯನವರು ಮಾಡಿರೋ ಗ್ಯಾರಂಟಿ ಯೋಜನೆಯಿಂದ ನಮ್ಮ ಕಾಂಗ್ರೆಸ್ ಪಾರ್ಟಿ ಗೆದ್ದೇ ಗೆಲ್ತಾರೆ. ಮಹಿಳೆಯರು ಹೆಚ್ಚು ಮತಗಳು ಬರ್ತಾರೆ.